ಅಗಜಾನನ ಪದ್ಮಾರ್ಕಂ ಗಜಾನನಮಹರ್ನಿಶಂ ಅನೇಕದಂ ತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತೀ ಸದ್ಗುರುಪಾದುಕಾಭ್ಯಾಂ ನಮಃ. ನಮೋ ನಮಃ ಶಂಕರಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರು, ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರ ಪರಮಭಕ್ತರು, ವೇದಾಂತ ಪ್ರಿಯರೂ ಆಗಿರುವ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಪ್ರೇಮಪೂರ್ವಕವಾದ ಸ್ವಾಗತಗಳನ್ನು ಕೋರುತ್ತಾ ಇದೀಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ನಮ್ಮ ಭಾರತ ದೇಶದಲ್ಲಿ ವೇದಗಳು, ವೇದಾಂಗಗಳು, ವೇದಾಂತಗಳು, ರಾಮಾಯಣ, ಭಾರತ, ಭಾಗವತ, ಪುರಾಣ ಗ್ರಂಥಗಳು, ಧರ್ಮಗ್ರಂಥಗಳು, ಸ್ಮೃತಿ ಗ್ರಂಥಗಳು ಸಾಕಷ್ಟಿವೆ. ಅದರಲ್ಲಿ ವೇದಾಂತಗಳ ತಾತ್ಪರ್ಯವನ್ನು ಕುರಿತು ಭಗವತ್ಪಾದ ಶಂಕರರು ತಮ್ಮ ಭಾಷ್ಯ ಗ್ರಂಥಗಳಲ್ಲಿ ಸೊಗಸಾಗಿ ತಿಳಿಸಿಕೊಟ್ಟಿದ್ದಾರೆ. ವೇದಗಳ ಸಾರವೇ ವೇದಾಂತ. ವೇದಾನಾಂ ಅಂತಾಹ ವೇದಾಂತಾಹ. ವೇದಗಳ ಸಾರ, ವೇದಗಳ ಕೊನೆಯ ಭಾಗ, ವೇದಗಳ ಹೃದಯ, ವೇದಗಳ ಕೆನೆ, ವೇದಗಳ ಮುಖ್ಯವಾದ ಗುರಿಯೇ ವೇದಾಂತ.
ಈ ವೇದಾಂತಗಳಿಗೆ ಮತ್ತೊಂದು ಹೆಸರು ಉಪನಿಷತ್ತುಗಳು. ಉಪನಿಷತ್ತುಗಳಲ್ಲಿ ಏನನ್ನು ಹೇಳಿದ್ದಾರೆ? ಉಪನಿಷತ್ತುಗಳ ಅರ್ಥಗಳನ್ನು, ವೇದಾಂತಗಳ ಅರ್ಥಗಳನ್ನು ನಾವು ತಿಳಿದುಕೊಳ್ಳುವುದರಿಂದ ನಮಗೇನು ಪ್ರಯೋಜನ? ಇನ್ನು ವೇದಾಧ್ಯಯನ ಮಾಡಿ ವೇದ ಮಂತ್ರಗಳ ಅರ್ಥವನ್ನು ತಿಳಿದುಕೊಂಡು ಅದರಂತೆ ಕರ್ಮಾನುಷ್ಠಾನಗಳು ಮಾಡಿದವರಿಗೆ ಸ್ವರ್ಗ ಪ್ರಾಪ್ತಿ. ಇನ್ನು ಧರ್ಮಾನುಷ್ಠಾನ ಮಾಡುತ್ತಾ ಯಾರು ಪುಣ್ಯ ಕರ್ಮಾನುಷ್ಠಾನ ತತ್ಪರರಾಗಿದ್ದಾರೆಯೋ, ಯಜ್ಞ, ದಾನ, ತಪಸ್ಸು, ಹೋಮ, ಹವನ ಇದನ್ನು ಮಾಡುವಂಥವರಿಗೆ ಸ್ವರ್ಗ ಪ್ರಾಪ್ತಿ, ಸಂತೋಷ. ಆದರೆ ವೇದಾಂತಗಳನ್ನು ಸದ್ಗುರುಗಳಿಂದ ಸರಿಯಾಗಿ ಅಧ್ಯಯನ ಮಾಡುತ್ತಾ ವೇದಾಂತಗಳ ತಾತ್ಪರ್ಯವನ್ನು ನಾವು ತಿಳಿದುಕೊಳ್ಳುವುದರಿಂದ ನಮಗೇನು ಪ್ರಯೋಜನ ಎನ್ನುವ ವಿಷಯವನ್ನು ಭಗವತ್ಪಾದ ಶಂಕರರು ತಮ್ಮ ಅಧ್ಯಾಸ ಭಾಷ್ಯದ ಕಟ್ಟಕಡೆಯ ವಾಕ್ಯದಲ್ಲಿ, ಅಧ್ಯಾಸ ಭಾಷ್ಯವೆಂದರೇನು? ಬ್ರಹ್ಮಸೂತ್ರ ಶಾಂಕರ ಭಾಷ್ಯಕ್ಕೆ ಪೀಠಿಕಾ ರೂಪವಾಗಿ ಶಂಕರಾಚಾರ್ಯರಿಂದ ರಚಿಸಲ್ಪಟ್ಟಿರುವ ಭಾಗ ಅಧ್ಯಾಸ ಭಾಷ್ಯ. ಅದರ ಕಟ್ಟ ಕಡೆಯಲ್ಲಿ ಒಂದು ವಾಕ್ಯವನ್ನು ಬರೆದಿದ್ದಾರೆ ಶಂಕರಾಚಾರ್ಯರು, ಅದ್ಭುತವಾದ ವಾಕ್ಯ. ಆ ವಾಕ್ಯವನ್ನು ಹೇಳ್ತೇನೆ. ಅಸ್ಯ ಅನರ್ಥಹೇತೋ ಪ್ರಹಾಣಾಯ, ಅಸ್ಯಾನರ್ಥಹೇತೋ ಪ್ರಹಾಣಾಯ ಆತ್ಮೈಕತ್ವ ವಿದ್ಯಾ ಪ್ರತಿಪತ್ತಯೇ ಸರ್ವೇ ವೇದಾಂತಾಃ ಆರಭ್ಯಂತೆ. ಯಾರ ಮಾತಿದು? ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರವರ ಮಾತಿದು. ಏನರ್ಥ ಇದಕ್ಕೆ? ಸರ್ವೇ ವೇದಾಂತಾಃ ಆರಭ್ಯಂತೆ, ಎಲ್ಲ ವೇದಾಂತಗಳೂ ಹೊರಟಿವೆ. ಈಶಾವಾಸ್ಯ, ಕೇನ, ಕಾಠಕ, ಮುಂಡಕ, ಪ್ರಶ್ನ, ಮಾಂಡೂಕ್ಯ, ಐತರೇಯ, ತೈತ್ತರೀಯ, ಛಾಂದೋಗ್ಯ, ಬೃಹದಾರಣ್ಯಕ, ಶ್ವೇತಾಶ್ವತರ, ಕೌಶೀತಕಿ, ಜಾಬಾಲ ಕೈವಲ್ಯ ಮುಂತಾಗಿರುವ ಎಲ್ಲ ಉಪನಿಷತ್ತುಗಳಿಗೂ ಹೆಸರು ವೇದಾಂತ. ಈ ವೇದಾಂತಗಳ ಗುರಿ ಏನು? ವೇದಾಂತಗಳನ್ನು ಓದ್ಕೊಂಡು ವೇದಾಂತ ಪ್ರವಚನಗಳನ್ನು ಮಾಡುತ್ತಾ ನಾನು ಎರಡು ಕಾರ್ ಇಟ್ಕೊಂಡಿದ್ದೇನೆ, ಎರಡು ಮನೆ ಕಟ್ಟಿಸಿದ್ದೇನೆ, ನನ್ನ ಹೆಂಡತಿ ಮಕ್ಕಳಿಗೆಲ್ಲ ಎರಡು ಸೈಟ್ ಮಾಡಿದ್ದೇನೆ ಅಂದರೆ ಅದು ವೇದಾಂತಗಳ ಅಧ್ಯಯನದಿಂದ ಉಂಟಾದ ಫಲವಲ್ಲ.
ನಿಜವಾದ ಮುಮುಕ್ಷು ಸಾಧಕರು ಶ್ರದ್ಧಾಭಕ್ತಿಯಿಂದ ಏಕಾಗ್ರತೆಯಿಂದ ವೇದಾಂತಗಳನ್ನು ಅಧ್ಯಯನ ಮಾಡುತ್ತಾ, ವೇದಾಂತಗಳ ಸಂದೇಶಗಳನ್ನು ಶ್ರವಣ ಮಾಡುತ್ತಾ, ವೇದಾಂತಾರ್ಥವನ್ನು ಅನುಸಂಧಾನ ಮಾಡುತ್ತಾ ಬಂದರೆ ಅದರಿಂದ ಅವರಿಗೆ ಉಂಟಾಗುವ ಫಲ ಮೋಕ್ಷ, ಸ್ವರ್ಗಲೋಕವಲ್ಲ. ಜ್ಞಾಪಕ ಇಟ್ಕೊಳ್ಳಿ. ಇವಾಗ ಏನಾಗಿದೆ, ವೇದಾಂತ ಪ್ರವಚನಗಳನ್ನು ಮಾಡ್ತಾರೆ, ಲಕ್ಷಾಂತರ ಜನಗಳು ಕೇಳ್ತಾರೆ. ಏನಂತಾರೆ? ನೀವು ವೇದಾಂತ ಪ್ರವಚನವನ್ನು ಕೇಳುವುದರಿಂದ ನಿಮ್ಗೆ ಆರೋಗ್ಯ ಬರುತ್ತದೆ. ಎಲ್ಲಿ ಹೇಳಿದ್ದಾರೆ? ವೇದಾಂತ ಚಿಂತನೆ ಮಾಡುವುದರಿಂದ ನಿಮಗೆ ಹೊಟ್ಟೆ ತುಂಬ ಅನ್ನ ಸಿಕ್ಕತ್ತೆ, ಕೈ ತುಂಬ ಸಂಪಾದನೆ ಮಾಡ್ತೀರಾ ಅಂತೆಲ್ಲ ಅಪಪ್ರಚಾರ ಮಾಡ್ತಾರೆ. ಅದು ತಪ್ಪು. ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರ ಅಭಿಪ್ರಾಯದಂತೆ ಅಸ್ಯಾನರ್ಥಹೇತೋ ಪ್ರಹಾಣಾಯ ಆತ್ಮೈಕತ್ವ ವಿದ್ಯಾ ಪ್ರತಿಪತ್ತಯೇ ಸರ್ವೇ ವೇದಾಂತಾ ಆರಭ್ಯಂತೆ. ಅಧ್ಯಾಸ ಭಾಷ್ಯದಲ್ಲಿ ಭಗವತ್ಪಾದ ಶಂಕರರು ಅಧ್ಯಾಸದ ಮಹಿಮೆಯನ್ನು ವರ್ಣಿಸಿದ್ದಾರೆ. ಅಧ್ಯಾಸದ ದರ್ಬಾರ್, ಅಧ್ಯಾಸದ ಪ್ರಭುತ್ವ, ಅಧ್ಯಾಸದ ಅಧಿಕಾರಿ ಎಷ್ಟೊಂದು ಜೋರಾಗಿದೆ ಅಂತ ಬರೆದಿದ್ದಾರೆ. ಅಧ್ಯಾಸವೆಂದರೇನು? ಆತ್ಮಾನಾತ್ಮನ ಪರಸ್ಪರಾಧ್ಯಾಸ. ಆತ್ಮನನ್ನ ಅನಾತ್ಮವಾದ ದೇಹಾದಿಗಳೆಂತಲೂ ಅನಾತ್ಮವಾದ ಅಚೇತನವಾದ ದೇಹಾದಿ ಕಾರ್ಯಕರಣ ಸಂಘಾತವನ್ನು ಆತ್ಮನೆಂತಲೂ ತಪ್ಪಾಗಿ ತಿಳಿದುಕೊಳ್ಳುವುದಕ್ಕೆ ಅಧ್ಯಾಸ ಅಂತ ಹೆಸರು. ತಮೇತಂ ಆತ್ಮಾನಾತ್ಮನೋ ಇತರೇತರಾಧ್ಯಾಸಂ ಪುರಸ್ಕೃತ್ಯ ಸರ್ವೇ ಪ್ರಮಾಣ ಪ್ರಮೇಯ ವ್ಯವಹಾರಾ ಲೌಕಿಕಾ ವೈದಿಕಾಶ್ಚ ಪ್ರವೃತ್ತಾ. ಶ್ರೀರಾಮಚಂದ್ರ ಮಾನವರಿಗೆ ಉಂಟಾಗುತ್ತಿರುವ ಎಲ್ಲ ರೀತಿಯ ಅನರ್ಥ ಪರಂಪರೆಗಳಿಗೂ, ಅನರ್ಥ ಅಂದ್ರೇನು? ನೂರಾರರ್ಥ. ನನ್ನ ರೋಗ ರುಜಿನ, ಸುಖ ದುಃಖ, ಧರ್ಮ ಅಧರ್ಮ, ಸಾಲ ಸೋಲ, ಬೇಕು ಬೇಡ, ಪುಣ್ಯ ಪಾಪ ಇತ್ಯಾದಿಗಳು, ಇವೆಲ್ಲಕ್ಕೂ ಹೆಸರು ಸಂಸಾರ. ಸಂಸಾರ ಅನರ್ಥಗಳಿಗೆ ಕಾರಣವಾದದ್ದು ಅಧ್ಯಾಸ. ಅಧ್ಯಾಸದಿಂದಲೇ ಸಂಸಾರಾನರ್ಥ ಪ್ರಾಪ್ತಿ, ಅಧ್ಯಾಸದಿಂದಲೇ ಸುಖ ದುಃಖ ಪ್ರಾಪ್ತಿ, ಅಧ್ಯಾಸದಿಂದಲೇ ಪುಣ್ಯ ಪಾಪಗಳ ಬಂಧನ. ಇದನ್ನು ಕಳ್ಕೋಬೇಕಾದರೆ ಅಸ್ಯ ಅನರ್ಥ ಹೇತೋ ಅಧ್ಯಾಸಸ್ಯ ಪ್ರಹಾಣಾಯ, ಈ ಅಧ್ಯಾಸವು ಮಾನವರಿಗೆ ಮಾತ್ರವಲ್ಲ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನೂ ಕೂಡ ಸಂಸಾರ ದುಃಖ ಕೂಪದಲ್ಲಿ ತಳ್ಳಿ ಹಾಕಿಬಿಟ್ಟಿದೆ ಅಂತಾರೆ ಶಂಕರಾಚಾರ್ಯ. ಇದನ್ಯಾರೂ ಹೇಳಿಲ್ಲ. ಇಂಥ ಅನರ್ಥಗಳಿಗೆ ಹೇತುವಾಗಿರುವ ಅಧ್ಯಾಸವನ್ನು ಪ್ರಹಾಣಾಯ ಸಂಪೂರ್ಣವಾಗಿ ನಾಶ ಮಾಡಿಕೊಳ್ಳಬೇಕಾದರೆ ಅದಕ್ಕೆ ಬೇಕಾದದ್ದು ಆತ್ಮೈಕತ್ವ ವಿದ್ಯಾ. ಬ್ರಹ್ಮಾತ್ಮಜ್ಞಾನಂ ಅಹಂ ಬ್ರಹ್ಮಾಸ್ಮಿ ನಾಹಂ ದೇಹ ನಾಹಂ ಮನುಷ್ಯ ಎನ್ನುವಂಥ ನಿಶ್ಚಯ ಜ್ಞಾನ ಬೇಕು. ಈ ನಿಶ್ಚಯ ಜ್ಞಾನ ನಮಗೆ ಯಾತರಿಂದ ಉಂಟಾಗುತ್ತದೆ? ಬ್ರಹ್ಮಾತ್ಮೈಕತ್ವ ಜ್ಞಾನಂ ಆತ್ಮೈಕತ್ವ ಜ್ಞಾನಂ ಕಥಂ ಲಭ್ಯತೆ ಕಥಮುದೇತಿ ಅಂತ ಕೇಳಿದರೆ ಸ್ನಾನ ಮಾಡುವುದರಿಂದ ಅಲ್ಲ. ನದಿಗಳಲ್ಲಿ ಸ್ನಾನ ಮಾಡುವುದರಿಂದ ಅವಿದ್ಯಾ ನಾಶವಾಗುವುದಿಲ್ಲ. ದೇವಸ್ಥಾನಗಳಲ್ಲಿ ಪೂಜೆ ಮಾಡುವುದರಿಂದ ಅಧ್ಯಾಸ ಹೋಗುವ ಅಧ್ಯಾಸ ತೊಲಗಬೇಕಾದರೆ, ಅಧ್ಯಾಸವೆಂಬುದು ಕತ್ತಲೆ, ಕತ್ತಲೆ ಹೋಗಬೇಕಾದರೆ ಬೆಳಕೇ ಬೇಕಲ್ಲವೇ? ಅದೇ ರೀತಿಯಲ್ಲಿ ಅಧ್ಯಾಸವೆಂಬ ಅವಿವೇಕವು, ಮಿಥ್ಯಾಜ್ಞಾನವು, ಭ್ರಾಂತಿ ಜ್ಞಾನವು ನಾಶವಾಗಬೇಕಾದರೆ ಆತ್ಮೈಕತ್ವ ವಿದ್ಯೆಯೇ ಬೇಕು. ಈ ಆತ್ಮೈಕತ್ವ ವಿದ್ಯೆಯನ್ನು ನಾವು ಯಾತರಿಂದ ಹೊಂದಬೇಕು? ರಾಮಾಯಣ, ಭಾರತ, ಭಾಗವತ, ಪುರಾಣಗಳು ಬೇಕಾದಷ್ಟು ಗ್ರಂಥಗಳಿವೆ, ಧರ್ಮ ಗ್ರಂಥಗಳಿವೆ. ಇವುಗಳಿಂದ ಸಾಧ್ಯವಿಲ್ಲ. ಆತ್ಮೈಕತ್ವ ವಿದ್ಯಾ ಪ್ರತಿಪತ್ತಯೇ ಸರ್ವೇ ವೇದಾಂತ ಆರಭ್ಯಂತೆ. ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರ ಸಿಂಹಗರ್ಜನೆ. ಆತ್ಮೈಕತ್ವ ವಿದ್ಯೆಯನ್ನು ಪಡೆದುಕೊಂಡು ಕಾಮ ಎಲ್ಲ ಅನರ್ಥ ಪರಂಪರೆಗಳಿಗೂ ಕಾರಣವಾಗಿರುವ ಅಧ್ಯಾಸವನ್ನು ನಾಶ ಮಾಡಿಕೊಳ್ಳಬೇಕಾದರೆ ಅಂಥವರು ವೇದಾಂತ ಗ್ರಂಥಗಳನ್ನು ಓದಬೇಕು. ಉಪನಿಷತ್ ಗ್ರಂಥಗಳಲ್ಲಿ ತಿಳಿಸಿರುವಂಥ ತತ್ವ ಆತ್ಮಜ್ಞಾನ ಅಂತ ಮಾಡಿಕೊಂಡು ಇಂಥ ವೇದಾಂತಗಳ ಸಾರವನ್ನು ತಿಳಿಸುವುದಕ್ಕಾಗಿ ಬ್ರಹ್ಮಸೂತ್ರಗಳು ರಚಿತವಾಗಿವೆ. ಇಂಥ ಬ್ರಹ್ಮಸೂತ್ರಗಳಿಗೆ ನಾವುಗಳು ಭಾಷ್ಯವನ್ನು ಬರೆಯುತ್ತೇವೆ ಎಂದು ಬರೆದಿದ್ದಾರೆ. ಒಟ್ಟಿನಲ್ಲಿ ಯಾರು ನಿಜವಾದ ಮುಮುಕ್ಷುಗಳು, ಅದೇ ದೊಡ್ಡ ಪ್ರಶ್ನೆ. ಕೋಟಿಗೊಬ್ಬ ಮುಮುಕ್ಷು, ಮುಮುಕ್ಷುವಿನಂತೆ ಮುಖವಾಡ ಹಾಕಿಕೊಂಡು ಆತ್ಮವಂಚನೆ ಮಾಡುವಂಥ ಜನ ಬೇಕಾದಷ್ಟಿದ್ದಾರೆ, ಅವರು ಬೇಡ.
ನಿಜವಾದ ಮುಮುಕ್ಷು ಯಾರೋ, ನಾನು ಈ ಸಂಸಾರ ಭವಬಂಧನದಿಂದ ನನ್ನನ್ನು ತಪ್ಪಿಸಿಕೊಳ್ಳಬೇಕೆಂದು ಹೊರಟಿದ್ದಾನಲ್ಲ, ಅಂಥವನು ಮಾಡಬೇಕಾದದ್ದು ಶಾಂಕರ ಪ್ರಸ್ಥಾನತ್ರಯ ಭಾಷ್ಯ ಗ್ರಂಥಗಳ ಅಧ್ಯಯನ, ಅಧ್ಯಾಪನ, ಚಿಂತನ, ಮಂಥನ ಮಾಡುತ್ತಾ ಬಂದರೆ ಖಂಡಿತವಾಗಿ ಚಿತ್ತಶುದ್ಧಿ ಉಂಟಾಗಿ ಆತ್ಮಜ್ಞಾನವನ್ನು ಪಡೆದುಕೊಂಡು ಅಧ್ಯಾಸದಿಂದ ಮುಕ್ತರಾಗಿ ಎಲ್ಲ ಅನರ್ಥ ಪರಂಪರೆಗಳಿಂದಲೂ ದಾಟುತ್ತಾರೆ ಅಂತ ಹೇಳ್ತಾ ಇದ್ದಾರೆ. ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರ ಹಾಗೂ ಪರಮ ಪೂಜ್ಯ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳ ಅನುಗ್ರಹದಿಂದ ನಮ್ಮೆಲ್ಲರಿಗೂ ವೇದಾಂತಗಳಲ್ಲಿ ಹೆಚ್ಚಿನ ಆಸಕ್ತಿ ಉಂಟಾಗಲಿ. ಮತ್ತೆ ಮತ್ತೆ ವೇದಾಂತ ಪ್ರವಚನಗಳನ್ನು ಕೇಳೋಣ, ವೇದಾಂತ ಗ್ರಂಥಗಳನ್ನು ಅಧ್ಯಯನ ಮಾಡುತ್ತಾ ಅಧ್ಯಾಸವನ್ನು ನೀಗಿಕೊಂಡು ಪುನರ್ಜನ್ಮರಹಿತವಾದ ಮೋಕ್ಷ ಸಾಮ್ರಾಜ್ಯದಲ್ಲಿ ನಾವೆಲ್ಲರೂ ಅಭಿಷಿಕ್ತರಾಗೋಣ ಎಂದು ತಿಳಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.